ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ News Hunt Karnataka. ನಾನು ನಿಮ್ಮ Manju Gowda. ಲೋಕಸಭಾ ಎಲೆಕ್ಷನ್ಗೆ ಇನ್ನ ಒಂದೇ ಒಂದು ದಿನ ಬಾಕಿ ಉಳಿದಿದೆ. ಕರ್ನಾಟಕದಲ್ಲಿ ಮೊದಲನೇ ಹಂತದಲ್ಲಿ ಹದಿನಾಲ್ಕು ಕ್ಷೇತ್ರಗಳಿಗೆ ಎಲೆಕ್ಷನ್ ನಡೀತಾ ಇದೆ. ಅದರಲ್ಲಿ ಆ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಹೈ ವೋಲ್ಟೇಜ್ ಕ್ಷೇತ್ರ ಯಾವುದಾದ್ರೂ ಇದ್ದರೆ ಅದು ಬೆಂಗಳೂರು ಗ್ರಾಮಾಂತರ. ಆ ಕ್ಷೇತ್ರದಲ್ಲಿ ಹೀಟ್ ಎಷ್ಟರ ಮಟ್ಟಕ್ಕೆ ಇದೆ ಅಂದರೆ, ಈ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಪ್ಯಾರಾಮಿಲಿಟರಿ ಫೋರ್ಸಸ್ನ Bengaluru rural ಕ್ಷೇತ್ರಕ್ಕೆ ಎಷ್ಟು ನಿಯೋಜನೆ ಮಾಡಿದ್ದಾರೆ, ಇನ್ನು ಮಿಕ್ಕ ಹದಿಮೂರು ಕ್ಷೇತ್ರಗಳಿಗೂ ಅಷ್ಟು ನಿಯೋಜನೆ ಮಾಡಿಲ್ಲ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಈ ಕ್ಷೇತ್ರದ ಹೀಟ್ ಎಷ್ಟಿದೆ ಅಂತ. ಒಂದು ಕಡೆ Dk Suresh ಅವರು, ಮತ್ತೊಂದು ಕಡೆ doctor C N Manjunath ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಸಿ ಎನ್ ಮಂಜುನಾಥ್ ಅವರ ಪರವಾಗಿ ಇಷ್ಟು ದಿನಗಳ ಕಾಲ ಬಿಸಿಲಿನಲ್ಲಿ, ದಗ ಬಿಸಿಲಿನಲ್ಲಿ ಪ್ರಚಾರವನ್ನು ಮುಗಿಸಿ ಇವತ್ತು ನಮ್ಮ ಕೈಗೆ ಸಿಕ್ಕಿದ್ದಾರೆ ಡಾಕ್ಟರ್ ಅಂಜನಪ್ಪನವರು. ಅವ್ರನ್ನ ಮಾತಾಡಿಸ್ತಾ ಹೋಗೋಣ, ಹೆಂಗಿತ್ತು ಕ್ಯಾಂಪೇನ್ ಅಂತ ಕೇಳ್ತಾ ಹೋಗೋಣ. ಸರ್ ನಮಸ್ತೆ,
ನಮಸ್ಕಾರ ಮಂಜು ಗೌಡ್ರೆ.
ಹೇಗಿದ್ದೀರಿ ಸರ್? ಆರಾಮ್?
ಏ ಇವತ್ತೇ ಬಂದು ಆರಾಮಿಲ್ಲ, ಬೆಳಗಿಂದ ಬ್ಯುಸಿ ಇದ್ದೀನಿ. ನಿನ್ನೆ ಎಲ್ಲ ಬಿಸಿಲಿನೊಳಗೆ ಕ್ಯಾನ್ವಾಸ್ನಲ್ಲಿ ಬ್ಯುಸಿ ಇದೆ. ಇವತ್ತು ನನ್ನ ಪೇಷಂಟ್ಸ್ ನೋಡೋದ್ರಲ್ಲಿ ಬೆಳಗಿಂದ ಬ್ಯುಸಿ ಇದ್ದೀನಿ.
ಸರ್, ನಿಮ್ಮ ಮಂಜುನಾಥ್ ಅವರ ಪರಿಚಯ ಯಾವಾಗಿಂದ ಇದ್ರೆ, ಎಷ್ಟು ವರ್ಷದಿಂದ ನಿಮ್ಗೆ ಅವ್ರು ಗೊತ್ತು ಅಂತ?
ನನಗೆ ಭಾಳ ವರ್ಷದಿಂದ ಗೊತ್ತು. ನನಗೇನು ಖುಷಿ ಅಂದರೆ ಡಾಕ್ಟರ್ ಮಂಜುನಾಥ್ ಕಾರ್ಡಿಯಾಲಜಿಸ್ಟು, ನಾನೊಬ್ಬ ಸರ್ಜನ್. ಅವ್ರು ನನಗಿನ್ನ ಎರಡು ವರ್ಷ ಜೂನಿಯರ್ ಆ್ಯಕ್ಚುಲಿ. ಅವರು Mysuru medical college, Bengaluru medical, ನಾನು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಳ್ಳಾರಿ, ಹುಬ್ಳಿಯಲ್ಲಿ ಓದಿರುವಂಥವನು. ಸೊ ಮಂಜುನಾಥ್ ಅವರು ಮೊದಲು ಜಯದೇವ ಇದ್ದಿದ್ದು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ. ನಾನು ಅವಾಗ ವಿಕ್ಟೋರಿಯಾ ಒಳಗೆ ಒಂದು ವರ್ಷ ಸರ್ಜನ್ ಇದ್ದೆ. ಕಿಮ್ಸ್ನಲ್ಲಿ ನಾನು ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಕೆಂಪೇಗೌಡ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ನಾನು ಟೀಚರು. ನನಗೆ ಭಾಳ ಖುಷಿಯಿಂದ ಹೇಳೋ, ಅವ್ರು ನನಗೆ ಪರಿಚಯ ಇಂದಲೂ ಅವ್ರ ಮಗ ಮಗಳಿಗೆ ಪಾಠ ಹೇಳ್ಕೊಟ್ರೆ ಮೇಷ್ಟ್ರು ನಾನು.
Okay okay
ಅವ್ರ ಬ್ರದರ್ ಇಲ್ಲ. ನನ್ನ ಫಸ್ಟ್ ಬ್ಯಾಚ್ ಕೆಂಪೇಗೌಡ ಒಳಗೆ hd devegowda ರ ಅಪ್ಪಾಜಿಯವರು ಒಬ್ಬನೇ ಕನ್ನಡಿಗ ಕೆಂಪು ಕೋಟೆಯ ಮೇಲೆ ಧ್ವಜ ಹಾರಿಸಿದಂಥ ಅವ್ರ ಮಗ ನನ್ನ first batch student doctor Ramesh. ಆಮೇಲೆ ರೇಡಿಯಾಲಜಿ ಮಾಡಿದ್ರು ಅವರು. ಸೊ ಇವರು ಅವ್ರ ಬ್ರದರ್ ಇಲ್ಲ. ಎಂಟೈರ್ ದೇವೇಗೌಡ ಅಪ್ಪಾಜಿಯವರ ಫ್ಯಾಮಿಲಿ ಮೊದಲಿಂದಲೂ ನನಗೆ ಗೊತ್ತಿರೋರು. ಸೊ ಹಂಗಾಗಿ ಮಂಜುನಾಥ್ ಕೂಡ ಕಳೆದ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ನನಗೆ ಪರಿಚಯ. ಅಷ್ಟೇ ಅಲ್ಲ, ನನಗೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇಪ್ಪತ್ತೆರಡು ವರ್ಷದಿಂದ ಅವ್ರ ಕೈಯಲ್ಲಿ ನಾನು ಆಂಜಿಯೋ ಮಾಡಿಸ್ಕೊಂಡಿದ್ದೀನಿ.
oh okay okay
so ಹಂಗಾಗಿ ನನ್ನ ನನಗೆ ಆಂಜಿಯೋ ಮಾಡಿ, ಅದಾದಮೇಲೆ ನನಗೆ ರೆಫರ್ ಮಾಡಿ ನನಗೆ ಆಂಜಿಯೋ ಪ್ಲಾಸ್ಟಿ ಆಗಿ ಟ್ರಿಪಲ್ ವೆಸಲ್ ಬ್ಲಾಕ್ ಅಂತ ಇದಾಗಿ ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀನಿ. ಇನ್ಫ್ಯಾಕ್ಟ್ ಎರಡು ವರ್ಷದಿಂದ ನಾನು ರಷ್ಯಾಗೆ ಹೋಗ್ಬೇಕಾಗಿತ್ತು. ಡಾಕ್ಟರ್ ಮಂಜುನಾಥ್ ಅವ್ರ ಹತ್ರ ಹೋಗಿ ಮಂಜಣ್ಣ ಮಂಜಣ್ಣ ಅಂತಲೇ ಕರಿತೀವಿ, ಹಿಂಗೆ ಫಾರಿನ್ಗೆ ಹೋಗ್ಬೋದಾ, ಇನ್ನೊಂದು ಸರಿ ಆಂಜಿಯೋ ಮಾಡಿದರು. ಲಕ್ಕಿಲಿ ಅವ್ರ ಮಗ ಸಾತ್ವಿಕ್ ನನ್ನ ಕಿಮ್ಸ್ನಲ್ಲಿ ಎಮ್ ಡಿ ಮಾಡಿದಂಥ ಹುಡುಗ, ಅವನೂ ಇದ್ದ, ಅವನೇ ಮಾಡ್ದ. ಸೊ ಹಂಗಾಗಿ ಈ ರೀತಿಯ ನಮ್ಮ ಅಟ್ಯಾಚ್ಮೆಂಟ್.
okay okay
so ವೈದ್ಯನಾಗಿ ಇಬ್ಬರು ವೈದ್ಯರು ನಾವು, ಅವ್ರ ಮಕ್ಕಳು ಇಬ್ಬರು ವೈದ್ಯರು, ಅವ್ರ ಇಡೀ ಫ್ಯಾಮಿಲಿ ವೈದ್ಯರು, ಅವರೆಲ್ಲರೂ ಕೂಡ ನನಗೆ ಮೊದಲಿನ ಗೊತ್ತಿರೋದ್ರಿಂದ Manjunath is dear to my heart.
okay sir, as a as a doctor ಅವರ ಒಂದು ಸೇವೆಯನ್ನು ಗಮನಿಸಿದಾಗ, ಅವರ ಸೇವೆಯನ್ನು ಗಮನಿಸಿ ಹೊರಗಡೆ ಪ್ರಪಂಚ ಅವರನ್ನ ಗುರುತ ಗುರುತಿಡಿಯೋದನ್ನು ಗಮನಿಸಿದಾಗ ಒಬ್ಬ ಡಾಕ್ಟರ್ ಆಗಿ ನಿಮಗೆ ಏನು ಹೆಂಗೆ ಫೀಲ್ ಆಗುತ್ತೆ ಸರ್?
ನೋಡಿ, ನಾವು ವೈದ್ಯರಾಗಿ ಅನೇಕ ರೀತಿಯ ಸೇವೆ ಮಾಡ್ತೀವಿ. ಸರ್ಕಾರಿ ಸೇವೆ ಮಾಡುವಂಥ ವೈದ್ಯರಿರ್ತಾರೆ, ಪ್ರೈವೇಟ್ ಪ್ರಾಕ್ಟೀಸ್ ಮಾಡೋರು ಇರ್ತಾರೆ, ಮೆಡಿಕಲ್ ಕಾಲೇಜಿನ ಟೀಚರ್ಸ್ ಆಗಿರೋ ನನ್ನಂಥವ್ರು ಇರ್ತಾರೆ. ಸೊ ಎಲ್ಲೋದ್ರೂ ಕೂಡ ಈ ವೈದ್ಯರಲ್ಲಿ ಒಂದು ಗುಣ ಇರೋದು ಅಂದರೆ ಸ್ಪಂದಿಸೋದು ಅವರಿಗೆ. ಈ ಕೆಲಸ ನಮ್ಮ ಮಂಜುನಾಥ್ ಅವರು ತುಂಬ ಚೆನ್ನಾಗಿ ಮೊದಲಿಂದಲೂ ಮಾಡಿದ್ದಾರೆ. ತುಂಬ ಜನ ಇವಾಗ ನೋಡಿ, ಎಷ್ಟೋ ಜನ ಬೈಕೋತಾರೆ ಡಾಕ್ಟ್ರನ್ನ, ಮಾಂಗಲ್ಯ ಮಾರಿ ತೊಗೊಂಡೋಗಿ ಕೊಟ್ಟು ಹಾರ್ಟ್ ಆಪ್ರೇಷನ್ ಮಾಡಿಸ್ಕೊಂಡ್ರಂತೆ. ನಾನು ಬೋರಿಂಗಲ್ಲಿ ಇದ್ದಲ್ಲ, ಅಲ್ಲೂ ಕೇಳಿದ್ದೆ ನಾನು, ಮಾಂಗಲ್ಯ ಮಾಡಿ ಗಂಡನ ಅರ್ನಿಯ ಮಾಡ್ತೀನಿ ಅಂತ. ಬಟ್ ಎಲ್ಲೋ ಒಂದು ಕಡೆ ನನಗೂ ಅವ್ರಿಗೊಂದು ಸಿಮಿಲ್ ಏನು ಖುಷಿ ಅಂದರೆ, ನಾವು ಬೇಡ ಅಂದರೂ ಕೂಡ ಕವರ್ ತಂದು ನಮ್ಮ ಕೋಟಿ ತುರ್ಕೋರು. ಏ ಬೇಡ ಕಣಪ್ಪ ಅಂದರೂ ಕೂಡ ನಾನು ಬೋರಿಂಗಲ್ಲಿ ಐದು ವರ್ಷ ಇದ್ದೆ, ನಂದು ವರ್ಲ್ಡ್ ರೆಕಾರ್ಡ್ ಇದೆ ಬೋರಿಂಗಲ್ಲಿ. ಮಂಜುನಾಥ್ ಅವರು ಒಂದು ಜಯದೇವ ಹಾಸ್ಪಿಟ್ಲು ಚಿಕ್ಕ ಸೆಂಟ್ರ್ ಇತ್ತು ವಿಕ್ಟೋರಿಯಾ ಒಳಗೆ, ಅದಾದಮೇಲೆ ಬನ್ನೇರುಘಟ್ಟ ರೋಡ್ಗೆ ಹೋಯ್ತು. ಅಲ್ಲಿ ಇವ್ರಿಗಿನ್ನ ಮೊದಲು ಬೇರೆ ಬೇರೆ ಡೈರೆಕ್ಟರ್ಗಳು ಇದ್ರು ಬಿಡಿ, ಅವ್ರದ್ದು ಸೇವೆ ಇದೆ. ಬಟ್ ಅಲ್ಟಿಮೇಟ್ಲಿ ಈ ಆಸ್ಪತ್ರೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಹೆಸರು ತಂದವರು ಮಂಜಣ್ಣವರು. ಅವ್ರು ಪದೇ ಪದೇ ಹೇಳ್ತಿರ್ತಾರೆ, ಮೊದಲು ಟ್ರೀಟ್ಮೆಂಟು ಆಮೇಲೆ ಹಣ ಅಂತ. ಅದನ್ನು ಅವ್ರು ಮಾಡಿದ್ದಾರೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಇವರ ಆ ವ್ಯಕ್ತಿತ್ವಕ್ಕೆ ಸಾಕಷ್ಟು ಫಂಡ್ಸ್ ಬಂತು. ಸೊ ಎಲ್ಲರ ಬ ತುಂಬ ಜನ ಅಂತಾರೆ, ಏನು ಅವ್ರೇನು ಸಂಬಳ ತೊಗೊಳ್ಳಿಲ್ಲ. ಸಂಬಳ ತೊಗೊಂಡು ಕೆಲಸ ಮಾಡೋರು ನಾವು ಭಾಳ ಜನ ನೋಡಿದ್ದೀವಿ. ಸಂಬಳ ಗಿಂಬಳ ತೊಗೊಂಡು ಮಾಡೋರು ನೋಡಿದ್ದೀವಿ. ಸಂಬಳ ಗಿಂಬಳ ಇಲ್ ಜೊತೆಗೂ ಕೂಡ ಜನ ಖುಷಿಯಿಂದ ಕೊಟ್ಟೋಗೋರು ನಾವು ನೋಡಿದ್ವಿ. ಅಂಥ ರೀತಿಯಲ್ಲಿ ನಾವು ಒಬ್ಬ ವೈದ್ಯನಾಗಿ ನಮ್ಮಲ್ಲಿ ಆ್ಯಕ್ಚುಲಿ ಏನು ಹೇಳ್ತಾರೆ ಗೊತ್ತಾ, ದುಶ್ಮನ್ ಕಿದರೆ ಅಂದರೆ ಬಗಲ್ಮೆ ಅಂತಾರೆ. ವೈದ್ಯರು ಕಂಡ್ರೆ ವೈದ್ಯರಿಗೆ ಆಗಲ್ಲ. ಇದು ಎಲ್ಲ ಕಡೆ ನಾವು ನೋಡಿರೋ. ಆದರೆ ಎಲ್ಲೋ ಒಂದು ಕಡೆ ನಮ್ಮ ಮಂಜುನಾಥ್ ನೋಡಿದ್ರೆ ನಮ್ಗೆ ಹಂಗೆ ಅನ್ಸಲ್ಲ, he has done a good service ಅನ್ನೋ ಒಂದು ಹೆಮ್ಮೆ ಇದೆ.
ಓಕೆ, ಇನ್ನು ಜಯದೇವ ಸಂಸ್ಥೆಯಿಂದ ಸರ್ ನಿವೃತ್ತಿ ಹೊಂದ್ತಾರೆ. ನಿವೃತ್ತಿ ಹೊಂದಾಗ ನೆಕ್ಸ್ಟ್ ಏನು ಮಾಡಬಹುದು ಅಂತ ಎಲ್ರಿಗೂ ಕೂಡ ಒಂದು ಕುತೂಹಲ ಇತ್ತು. ಆದರೆ ಸಡನ್ನಾಗಿ ರಾಜಕೀಯಕ್ಕೆ ಬಂದರು. ಮಂಜುನಾಥ್ ಅವರು ರಾಜಕೀಯಕ್ಕೆ ಬಂದಾಗ ನಿಮ್ಗೆ ಹೆಂಗೆ ಹೆಂಗೆ ಫೀಲ್ ಆಯಿತು? ಅವ್ರು ರಾಜಕೀಯಕ್ಕೆ ಬಂದಿದ್ದು ಒಳ್ಳೇದಂತಂತೀರ, ಕೆಟ್ಟದಂತಂತೀರ ನಿಮ್ಮ ಪ್ರಕಾರ?
ಇಲ್ಲ, ಮಂಜುನಾಥ್ ಅವರು ಇದಕ್ಕಿಂತ ಮೊದಲೇ ಎರಡು ಸಾರಿ ಮೊದಲೇ ರಿಟೈರ್ಡ್ ಅವರು. ಎರಡು ಸಾರಿ ಎಕ್ಸ್ಟೆನ್ಷನ್ ಕೊಡ್ತು ಸರ್ಕಾರ ಇವರ ಸೇವೆಯನ್ನು ಗುರುತಿಸಿ. ಈ ಸಾರಿನೂ ಕೂಡ ಎಕ್ಸ್ಟೆನ್ಷನ್ ಕೇಳಿದರು ಅವರು. ಅನ್ಫಾರ್ಚುನೇಟ್ಲಿ ಎಲ್ಲಿ ಪೊಲಿಟಿಕಲ್ ಪಾಲಿಟಿಕ್ಸ್ ಇಂಟರ್ಫಿಯರ್ ಆಯಿತೋ ಗೊತ್ತಿಲ್ಲ, ಅವರು ಕೊಡಲಿಲ್ಲ ಎಕ್ಸ್ಟೆನ್ಷನ್. ಆ್ಯಕ್ಚುಲಿ ಅವರ ಉದ್ದೇಶ ಪಾಲಿಟಿಕ್ಸ್ಗೆ ಬರಬೇಕು ಅಂತ ಏನು ಅನ್ಸಿರಲ್ಲ ಅನಿಸುತ್ತೆ ನನಗೆ. ಯಾಕಂದರೆ ಆಲ್ರೆಡಿ ಬೆಂಗಳೂರು ಹಾಸ್ಪಿಟಲ್, ಯಾಕಂದರೆ ಅವ್ರ ಜೊತೆಯಲ್ಲಿ ಅವರ right hand man doctor Shankar ಅಂತ ಇದ್ದಾರೆ, ಶಿರಾಜ್ ಶಂಕರ್, ನನ್ನ ಕ್ಲಾಸ್ಮೇಟು. ಸೊ ಆಲ್ರೆಡಿ ಅವರು ಪ್ರೈವೇಟ್ ಪ್ರಾಕ್ಟೀಸ್ ಇರೋ ಹೆಸರಿನಲ್ಲಿ ಹಂಗೆ ಸೇವೆ ಮುಂದೆ ಪ್ಲ್ಯಾನ್ ಮಾಡಿದರು. ಅಷ್ಟರೊಳಗಾಗಿ ಈ ರಾಜಕೀಯ ದೊಂಬರಾಟ ಶುರುವಾಯಿತು ಕರ್ನಾಟಕದಲ್ಲಿ. ಅದರೊಳಗಾಗಿ ಜೆ ಡಿ ಎಸ್ಸು, ನಾನು J D S state president ಇದ್ದೀನಿ ವೈದ್ಯಕೀಯ ವಿಭಾಗದ. ಯಾವಾಗ ಜೆ ಡಿ ಎಸ್ಸು ಈ ಬಿ ಜೆ ಪಿ ಮೋದಿಯವರು ಇವರನ್ನ ನೇರವಾಗಿ ದೇವೇಗೌಡಜಿನ ಡೆಲ್ಲಿ ಕರೆದು ಅವ್ರಿಗೆ ಗೌರವ ಕೊಟ್ಟು ನಾವು ನೀವು ಒಟ್ಟಿಗೆ ಇರೋಣ ಅಂತ ಮಾತನಾಡಿಕೊಂಡಾಗ ಎಲ್ಲೋ ಒಂದು ಕಡೆ ಈ ಅಂಡರ್ಸ್ಟ್ಯಾಂಡಿಂಗ್ನ ಏನಾಯಿತು, ನಿಮಗೆ ಜೆ ಡಿ ಎಸ್ಗೆ ಮೂರೇ ಕೊಡೋದು ಒಂದು. ಆ ಸಮಯದಲ್ಲಿ ಇವರಿಗೆ ಇರೋ ಹೆಸರಿಗೆ ಇವ್ರನ್ನ ಯಾಕೆ ನಿಲ್ಲಿಸಬಾರ್ದು ಅನ್ನೋ ಥರ ಡಿಸ್ಕಷನ್ ನಡೆದಿದೆ ಮೋಸ್ಟ್ಲಿ. ಆವಾಗ ಈ ಐಡಿಯಾ ಕೊಟ್ಟಾಗ ಮೋಸ್ಟ್ಲಿ ಅವ್ರು ಒಪ್ಕೊಂಡಿರೋ. ಅವರಾಗ ಅವರು ನಾನು ಎಂ ಪಿಗೆ ನಿಲ್ತೀನಿ, ನಾನು ಗೆದ್ದೇ ಗೆಲ್ತೀನಿ, ನನಗೆ ಹೆಸರು I think ಆ ಥರ ಬಂದಿರ. ನಾವು ಡಾಕ್ಟ್ರು, ಯಾಕಂದ್ರೆ ನಾನು ಕೂಡ ಹಿಂದೆ ಒಂದು ಸರಿ ಎಮ್ ಎಲ್ ಎ ಎಲೆಕ್ಷನ್ ನಿಂತು ಸೋತಿರೋ ನಾನು ನಾನು ಸೋತಿದ್ದೀನಿ ಅಂದ್ಕೊಳ್ಳಿಲ್ಲ, ನಿಂತಿದ್ದೆ, ಗೆಲ್ಲಿಲ್ಲ. ಆ ರೀತಿ ನನ್ನ ಕಾನ್ ನನಗೆಲ್ಲೂ ಕೂಡ ನಾನು ಸೋತೆ ಅನ್ಸೋದಿಲ್ಲ, ನಾನು ಗೆಲ್ಲಿಲ್ಲ.
Participation is important.
Participation. ಒಬ್ಬ ವೈದ್ಯ ಎಂತೆಂಥವ್ರು ಹೆಬ್ಬೆಟ್ನವರು, ಕಲ್ಲೊಡೆಯೋರು, ರಿಯಲ್ ಎಸ್ಟೇಟ್ ಮಾಡಿ ರೊಕ್ಕ ಇಟ್ಕೊಂಡಿರೋರೆಲ್ಲ ರಾಜಕೀಯ ಪಾರ್ಲಿಮೆಂಟ್ನಲ್ಲಿ ವಿಧಾನಸಭೆಯಲ್ಲಿ ಬರೋ ಹಾಗೆ ನಮ್ಮಂಥ ಪ್ರೊಫೆಷನಲ್ಸ್ ತುಂಬ ಜನ ಕೇಳ್ತಾರೆ, ನೀವು ವೈದ್ಯಕೀಯ ಸೇವೆಯನ್ನು ಬಿಟ್ಟು ವೈದ್ಯಕೀಯ ಸೇವೆಯನ್ನು ಮಾಡ್ತೀವಿ. ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. West Bengal chief minister doctor B C Roy ಅವ್ರದ್ದು ಹೈಯೆಸ್ಟ್ ಅವಾರ್ಡು ಕರ್ನಾ ಇಂಡಿಯಾ ಒಳಗೆ ನಾನು ತೊಗೊಂಡಿದ್ದೀನಿ, ಅದಕ್ಕೆ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಚೀಫ್ ಮಿನಿಸ್ಟರ್ ಆದಮೇಲೂ ಕೂಡ ಕ್ಲಿನಿಕ್ ನಡೆಸ್ತಿದ್ದಂಥ ಒಬ್ಬ ವೈದ್ಯ ಅಂದರೆ ಅವರು ಬಿ ಸಿ ರಾಯ್, ಪದ್ಮಶ್ರೀ, ಭಾರತ ರತ್ನ. ಬ ಹಂಗಾಗಿ ವೈದ್ಯರು ಏನು ಪಾಲಿಟಿಕ್ಸಿಗೆ ಬಂದ ತಕ್ಷಣ ಬೇರೆ ಪೊಲಿಟಿಷಿಯನ್ಸ್ ಏನು ಮಾಡ್ತಾರೋ ನಂಗೆ ಗೊತ್ತಿಲ್ಲ, ವ್ಯವಹಾರದ ಜೊತೆಗೆ ವೈದ್ಯಕೀಯನ್ನು ಕಂಟಿನ್ಯೂ ಮಾಡ್ತೀವಿ ನಾವು. ಇದು ಜನಗಳಿಗೊಂದು ನೆನಪಿರಬೇಕು. ದಯವಿಟ್ಟು ಇವಾಗ ಆಂಜನಪ್ಪ ಡಾಕ್ಟ್ರನ್ನ, ಮಂಜುನಾಥ್ ಡಾಕ್ಟ್ರನ್ನ ಗೆಲ್ಲಿಸಿದರೆ ಅವರು ಬರೀ ರಾಜಕೀಯ ಮಾಡಲ್ಲ, ವೈದ್ಯಕೀಯ ಸೇವೆಯನ್ನು ಏನಂದರೆ ಗ್ರೇಟ್ ಅಡ್ವಾಂಟೇಜ್, ಪಾಲಿಸಿ ಡಿಸಿಷನ್ ಮಾಡ್ಬೋದು. ಈಗೆಲ್ಲ ಒಂದು ಕಡೆ ಮಂಜುನಾಥ್ ಒಂದು ಜಯದೇವನ್ ನೋಡ್ಕೊತಾ ಇದ್ರು, ಅವ್ರು ಏನನ್ನ ಗೆದ್ದು ಮುಂದಿನ ಹೆಲ್ತ್ ಮಿನಿಸ್ಟರ್ ಆದರೆ ಇಡೀ ದೇಶದಲ್ಲಿ ಇಂಥ ಬೇಕಾದಷ್ಟು ಜಯದೇವನ. ನಾನೇ ಕೇಳ್ಕೊಂಡಿದ್ದೀನಿ ಬೆ ಕುಮಾರಣ್ಣನಿಗೆ, ಬೆಂಗಳೂರಿನಲ್ಲಿ ಒಂದು ಜಯದೇವ ಸಾಕಾಗಲ್ಲ, ನಾಲ್ಕು ಗೋಪುರ ಕೆಂಪೇಗೌಡರು ಕಟ್ಟಿದಂಗೆ ನಾಲ್ಕು ಕಡೆ ನಾಲ್ಕು ಜಯದೇವ ಮಾಡಿ ಅಂತ ಹೇಳಿದೆ. ಅವ್ರಿಗೆ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅಷ್ಟೊಂದು ಈ ತಾಕತ್ತು ಸ್ಟೇಟ್ ಗೌರ್ಮೆಂಟ್ಗೆ. ಇವತ್ತು ಸೆಂಟ್ರಲ್ನಲ್ಲಿದ್ದರೆ ನನ್ನ ಮನವಿಯ ಪ್ರಕಾರ ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕ ಜನತೆಯನ್ನು ಉಳಿಸ್ಬೇಕಾದ್ರೆ ನಾಲ್ಕು ಜಯದೇವ, ನಾಲ್ಕು ಕಿದ್ವಾಯಿ, ನಾಲ್ಕು ನಿಮ್ಯಾನ್ಸು, ನಾಲ್ಕು ಸಂಜಯ್ ಗಾಂಧಿ ಬರಬೇಕು. ಅದನ್ನು ಮಾಡೋಕ್ಕೆ ಕೆಪಾಸಿಟಿ ಬರುತ್ತೆ. ಆ ಪೊಸಿಷನ್ ಆಗಿದ್ದರೆ ಒಬ್ಬ ವೈದ್ಯ ಆ ರೀತಿ ಡಿಸಿಷನ್ ತೊಗೋಬೋದು. That is the great advantage doctor ಯಾಕೆ ಪಾಲಿಟಿಕ್ಸ್ ಬರಬೇಕು ಅನ್ನೋದಕ್ಕೆ.
Okay okay
ಆ ದೃಷ್ಟಿಯಲ್ಲಿ ನನಗೆ ಮಂಜುನಾಥ್ ತೊಗೊಂಡ್ರೆ ಡಿಸಿಷನ್ is right ಅನಿಸುತ್ತೆ.
ಓಕೆ ಸರ್, ಇನ್ನು ಅವರ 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 ಕೆಲಸನ ತುಂಬ ಹತ್ರದಿಂದ ನೋಡಿದ್ದೀರಾ. ಅವರು ಪೊಲಿಟಿಕ ಪೊಲಿಟಿಕ್ಸಿಗೆ ಬಂದು ಆಗೋಗಿದೆ. ಈಗ ಗೆದ್ರೆ ಮೊನ್ನೆ ದೇವೇಗೌಡರು ಹೇಳಿದ ಪ್ರಕಾರನೇ ಕುಮಾರಸ್ವಾಮಿ ಅವರು ಜೊತೆಗೆ ಮಂಜುನಾಥ್ ಅವರು ಸೆಂಟ್ರಲಲ್ಲಿ ಮಿನಿಸ್ಟರ್ ಆಗೋದು ಫಿಕ್ಸ್ ಅಂತ ಹೇಳಿದ್ದಾರೆ. ಯಾವ ಮಿನಿಸ್ಟ್ರಿ ಅದ್ರ ಬಗ್ಗೆ ಎಲ್ಲ ಮಾತಾಡಿಲ್ಲ, ಬಟ್ ದೇವೇಗೌಡರು ಹೇಳಿದ್ದಾರೆ. ಸರ್, ಹಂಗೇನಾದ್ರೂ ಗೆದ್ದು ಮಿನಿಸ್ಟರ್ ಆದರೆ ಇಡೀ ದೇಶಕ್ಕೆ ಡಾಕ್ಟರ್ ಮಂಜುನಾಥ್ ಕಡೆಯವರಿಂದ ಯಾವ ಥರದ ಸೇವೆ ಸಿಗಬಹುದು ಅಂತ ನೀವು ಹೇಳ್ತೀರಿ?
ಇಲ್ಲ, ಅಪ್ಪಾಜಿಯವ್ರ ಜೊತೆಯಲ್ಲಿ ನಾನು ಇದ್ದೆ ಕ್ಯಾನ್ವಾಸ್ನಲ್ಲಿ. ಇನ್ಫ್ಯಾಕ್ಟ್ ಕುಮಾರಣ್ಣನ ಜೊತೆಗೂ ನಿನ್ನೆ ನಾನು ಮಂಡ್ಯದೊಳಗೆ ಕ್ಯಾನ್ವಾಸ್ಗಿದ್ದೆ. ಅಲ್ಲಿ ಹೇಳಿದ್ದು ಇದೇ ಮಾತು, ಕುಮಾರಣ್ಣ ಮುಂದಿನ ಕೃಷಿ ಮಂತ್ರಿನೋ, ಇನ್ಫ್ಯಾಕ್ಟ್ ಡಾಕ್ಟರ್ ರವೀಂದ್ರ ಅಂತ ನನ್ನ ಫ್ರೆಂಡ್ ಅವರು ಮಾತಾಡಿದರು, ಇವರು ಕೃಷಿ ಮಂತ್ರಿ ಆದರೆ ಮಂಡ್ಯದಲ್ಲಿ ಒಣಗೋಗಿರೋ ಕಬ್ಬೆಲ್ಲ ಅದಕ್ಕೆ ಜೀವ ಬರುತ್ತೆ ಅಂತ. ಅದೇ ರೀತಿ ಡಾಕ್ಟರ್ ಮಂಜುನಾಥ್ ಅನ್ನೋದ ಆರೋಗ್ಯ ಮಂತ್ರಿ ಆದರೆ ಇವತ್ತು ಸಾಕಷ್ಟು ಮೆಡಿಕಲ್ ಕಾಲೇಜುಗಳಿದ್ದಾವೆ, ಸಾಕಷ್ಟು ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗಳಿದ್ದಾವೆ, ಅದ್ರ ಬಗ್ಗೆ ಅವು ಹೆಂಗೆ ನಡೀತವೆ, ಒಬ್ಬ ವೈದ್ಯನ ಕರ್ತವ್ಯ ಏನು. ಇವಾಗ ನಾನ್ ಡಾಕ್ಟರ್ಸು ಪೊಲಿಟಿಷಿಯನ್ಸ್ ಆದರೆ ನಮ್ಮನ್ನೆಲ್ಲ ಫ್ಯಾಕ್ಟ್ರಿ ಲೇಬರರ್ಸ್ ಥರ ಕಾಣ್ತಾರೆ. ಅದು ಸರಿಯಲ್ಲ. ಒಬ್ಬ ವೈದ್ಯನ ಜವಾಬ್ದಾರಿ ಏನು, ಅವನು ಏನು ಒಳ್ಳೆ, ಅವ್ನಿಗೆ ಹೆಂಗೆ ಸಪೋರ್ಟ್ ಕೊಡ್ಬೋದು ಅನ್ನೋದನ್ನು ಪಾಲಿಸಿ ಮಾಡೋದಿರುತ್ತಲ್ಲ. ಇವತ್ತು ಲಾಟ್ ಆಫ್ ಡಾಕ್ಟರ್ಸ್ ಮೇಲೆ ಅಟ್ಯಾಕ್ಸು ಇವೆಲ್ಲ ನಡೀತವೆ, ಕೋಪ್ರಾ ಆಕ್ಟ್ ಎಲ್ಲ ಬಂದಿದೆ. ಇಂಥವನ್ನೆಲ್ಲ ಗಮನದಲ್ಲಿಟ್ಕೊಂಡು ವೈದ್ಯರನ್ನು ಚೆನ್ನಾಗಿ ನೋಡ್ಕೋಬೋದು, ಇವರು ಸಮಾಜಕ್ಕೂ ಒಳ್ಳೇದು ಮಾಡ್ಬೋದು. ಇದೊಂದು ಗ್ರೇಟ್ ಅಡ್ವಾಂಟೇಜು. ಬೇರೆಯವ್ರು ವಾಟೆವರ್ ಇರ್ತದೆ ಒಂಥರ ಏನೋ ಒಂಥರ inferiority complex, including I F S. ಅವ್ರು ಏನೋ ನಮ್ಮನ್ನು ಕಂಡ್ರೆ ಒಂಥರ ಅವ್ರು ಎಮ್ ಬಿ ಬಿ ಎಸ್ ಮಾಡೋಕ್ಕಾಗಿರಲ್ಲ, ಅದಕ್ಕೆ ನಮ್ಮ ಮೇಲೆ ಏನೋ ರಿವೆಂಜ್ ತಗೋದು ಇದಾಗಲ್ಲ. ಸೊ ನನಗೇನಂದರೆ ಇವ್ರು ಏನಾದರೂ ಗೆದ್ದೆ ಗೆಲ್ತಾರೆ, ಗೆದ್ದು ಮಂತ್ರಿ ಆದರೆ ಇದು ಅಡ್ವಾಂಟೇಜ್ ನನ್ನ ಕಮ್ಯುನಿಟಿಗೂ, ಅಂದರೆ ನನ್ನ ವೈ ಮೆಡಿಕಲ್ ಕಮ್ಯುನಿಟಿ ನಾನು ಮಾತಾಡ್ತಿರೋದು. ಎಲ್ಲೋ ಒಂಥರ ವೈದ್ಯರಿಗೂ ಒಂದು ಬಲ ಬರುತ್ತೆ, ಆ್ಯಂಡ್ ದೇಶಕ್ಕೆ ಆರೋಗ್ಯದ ವ್ಯವಸ್ಥೆ. ಯಾಕಂದ್ರೆ ನಮ್ಮ ದೇಶದಲ್ಲಿ ಆರೋಗ್ಯ ವ್ಯವಸ್ಥೆ ಸರಿ ಇಲ್ಲ, ಅದು ಇಷ್ಟು ಗೌರ್ಮೆಂಟ್ ಬಂದು ಹೋಗಿದ್ದಾವೆ. ನಾನು ಇಂಗ್ಲೆಂಡ್ನಾಗ ವರ್ಕ್ ಮಾಡಿ ಬಂದಿದ್ದೀನಿ, ಹೆಂಗೆ ಯುರೋಪು ಅಮೇರಿಕಲ್ಲೆಲ್ಲ ಸಿಸ್ಟಮ್ ಇದೆಯಲ್ಲ, ಫ್ರೀ ಪಾಲಿಸಿ ಮಾಡಿ, ಹೆಲ್ತ್ ಪಾಲಿಸಿ ಅಂಥವನ್ನ ಮಾಡಿದರೆ ಜನಗಳಿಗೆ ಒಳ್ಳೇದಾಗತ್ತೆ. ಅದರಿಂದ ನಮ್ಮಲ್ಲಿ ತುಂಬ ಒಳ್ಳೆ ಮ್ಯಾನ್ ಪವರ್ ಇದ್ದಾವೆ, ತುಂಬ ಡಾಕ್ಟರ್ಸ್ ಇದ್ದಾವೆ. ಇಲ್ಲಿ ಯಾವ ಫೆಸಿಲಿಟೀಸ್ ಕೊಡಲ್ಲ, ಡಾಕ್ಟ್ರೆಲ್ಲ ಅಮೇರಿಕಾಗೆ ಹೋಗ್ತಾರೆ. ಇವತ್ತು ಅಮೇರಿಕಾದಲ್ಲಿರುವ ಆರನೇ ಆರು ಜನದಲ್ಲಿ ಒಬ್ಬ ಕಾರ್ಡಿಯಾಲಜಿಸ್ಟ್ ಇಂಡಿಯನ್ ಇದ್ದಾನೆ. ಇಡೀ ಅಮೇರಿಕಾವನ್ನು ನೋಡ್ಕೊತಿರುವಂಥ ಡಾಕ್ಟರ್, ನಾವು ಅಷ್ಟು ಪಾಪ್ಯುಲರ್ ಅಲ್ಲಿ, ನಮ್ಮ ಸೇವೆ ಅತ್ಕೃಷ್ಟ ಸೇವೆ. ಆದ್ದರಿಂದ ದಯವಿಟ್ಟು ಇಂಥವರಲ್ಲಾದರೆ ನಮಗೆ ಹೆಮ್ಮೆ ಅನಿಸುತ್ತೆ, ಒಳ್ಳೆ ಕೆಲಸ ಆಗುತ್ತೆ.
ಓಕೆ, ಅದೆಲ್ಲ ನಿಲ್ಲುತ್ತೆ ಅಂತೀರಾ ಸರ್? ಲೈಕ್ ಈಗ ನೀವು ಹೇಳಿದ್ರೆ ಅಮೆರಿಕದಲ್ಲಿ ನಮ್ಮ ಇಂಡಿಯನ್ಸ್ ಡಾಕ್ಟರ್ಗಳೇ ಜಾಸ್ತಿ ಇರೋದು ಅಂತ, ಅಂದರೆ ವಲಸೆ ಹೋಗ್ತಾ ಇದ್ದಾರೆ ಇಲ್ಲಿಂದ ಅಲ್ಲಿ, ಅಮೆರಿಕಕ್ಕೆ ಹೋಗಿ ಕೆಲಸ ಮಾಡೋಣ, ಲಂಡನ್ಗೆ ಹೋಗಿ ಕೆಲಸ ಮಾಡೋಣ, ರಷ್ಯಾಗೆ ಹೋಗಿ ಕೆಲಸ ಮಾಡೋಣ, ಜಪಾನ್ಗೆ ಹೋಗಿ ಕೆಲಸ ಮಾಡೋಣ ಅಂತ. ಅದೆಲ್ಲ ಸ್ಟಾಪ್ ಆಗ್ಬೋದಾ ಸರ್? ಮಂಜುನಾಥ್ ಅವರು ಹೆಲ್ತ್ ಮಿನಿಸ್ಟರ್ ಆದರೆ ಅವ್ರನ್ನೆಲ್ಲ ಇಲ್ಲೇ ಉಳ್ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಪ್ರಯತ್ನಗಳು ಮಾಡ್ಬೋದಾ?
ಆಗಬೇಕು ಅನ್ನೋದು ನಮ್ಮ ಆಸೆ. ಯಾವಾಗ ಆಗುತ್ತೆ ಅಂದರೆ ನಾನೇ ಹೇಳ್ತೀನಿ, ನನಗೆ ಕರೆಕ್ಟಾದ ಫೆಸಿಲಿಟಿ. ಇವಾಗ ನೋಡಿರಿ, ನಾನು ನಾನು ಹಳ್ಳಿ ರೈತನ ಮಗ ರೀ, ಹೊಲ ಉತ್ತು ಬಂದಿದ್ದೀನಿ. ನಾನು ಹಳ್ಳಿಗೆ ಹೋಗ್ಲಿಕ್ಕೆ ಹೆಸಿಟೇಟ್ ಮಾಡಲ್ಲ. ಆದರೆ ಕಷ್ಟಪಟ್ಟು ಬಂದವನಿಗೆ ನಾನು ಹಳ್ಳಿಗೆ ಹೋಗಿ ನಾನು ಮಗನ ದನದ ಕೊಟ್ಟಿಗೆ ಒಳಗೆ ಓದ್ಸೋಕ್ಕಾಗಲ್ಲ. ಇಂಥ ಫೆಸಿಲಿಟೀಸ್ನ ವೈದ್ಯರಿಗೆ ಮಾಡಿಕೊಟ್ರೆ ನಿಜವಾಗ್ಲೂ ವೈದ್ಯರು ಯಾರು ಹಳ್ಳಿಗೆ ಹೋಗಲ್ಲ ಅನ್ನಲ್ಲ. ಕರೆಕ್ಟ್ ಫೆಸಿಲಿಟೀಸು, ಕರೆಕ್ಟ್ ಮರ್ಯಾದೆ. ಇವತ್ತು ಏನಾಗ್ಬಿಟ್ಟಿದೆ ಡಾಕ್ಟ್ರುಗಳಿಗೆ ಪೊಲಿಟಿಕಲ್ ಸಿಚ್ ಪೊಲಿಟಿಕ್ಸೇ ಮಾತಾಡ್ತಿದ್ದೀನಿ. ಒಬ್ಬ ಗ್ರಾಮ ಪಂಚಾಯತಿ ಇವನು ಅಸಿಸ್ಟೆಂಟ್ ಮನೆ ಕಳಿಸುವಂತಾನೆ ಇಂಜೆಕ್ಷನ್ ಹಾಕೋಕ್ಕೆ, ಅಲ್ಲಿ ಒಬ್ಬ ಡಾಕ್ಟ್ರನ್ನ ಕೇವಲ ಮಾತಾಡ್ತಾರೆ. ಅದಕ್ಕೆ ಡಾಕ್ಟ್ರುಗಳು ಹೋಗಲ್ಲ. ನಿಜವಾಗ್ಲೂ ಹೇಳ್ತೀನಿ, ಸೇವೆ ಮಾಡಲಿಕ್ಕೆ ಯಾವ ಡಾಕ್ಟ್ರ್ ಅದು ಅದಕ್ಕೆ ಎದುರೇ ಎಲ್ಲ ಅಮೇರಿಕಾಗೆ ಹೋಗೋರು, ಅದಕ್ಕೆ ಎದುರೇ ಇಂಗ್ಲೆಂಡ್ಗೆ ಹೋಗೋರು. ಇವತ್ತು ಇಲ್ಲಿ ನಿಮಗೆ ಅದಕ್ಕಿಂತ ಹೆಚ್ಚಿನ ಮರ್ಯಾದೆ. ಯಾಕಂದರೆ ಇವತ್ತು India is a developed country, poor country ಅಲ್ಲ. ಅದೇ ಮೋದಿ ಅವ್ರನಿಂದ ನಾವು ಇಡೀ ಪ್ರಪಂಚದಲ್ಲೇ ತಲೆ ಎತ್ಕೊಂಡು ಓಡಾಡೋ ರೀತಿಯಲ್ಲಿ ನಮಗೆ ಗೌರವ ಸಿಕ್ಕಿದೆ. ಮೂವತ್ತು ವರ್ಷದಿಂದ ನಾನು ಇಂಗ್ಲೆಂಡ್ಗೆ ಹೋದಾಗ ಇಂಡಿಯನ್ಸ್ ಅಂದರೆ ನಗಾಡೋರು, ಆವಾಡ್ಸೋರು ಅನ್ನೋರು. ಇವತ್ತು ಒಬ್ಬ ಇಂಡಿಯನ್ನ ಎದೆ ತಟ್ಕೊಂಡು ಎದೆ ನಿಗರ್ಸ್ಕೊಂಡು ಓಡಾಡ್ಬೋದು. ಅಂಥ ಸಮಯದಲ್ಲಿ ನೀವು ಬನ್ರಪ್ಪ ವಾಪಸ್ಸು. ಇನ್ಫ್ಯಾಕ್ಟ್ ತುಂಬ ಜನ ಬೆಂಗಳೂರಿನೊಳಗೆ ನಾನು ಸರ್ಜನ್ ಆಗಿದ್ದಾಗ ಕಾರ್ಪೊರೇಟ್ ಹಾಸ್ಪಿಟ್ಲ್ಗಳೇ ಇರಲಿಲ್ಲ. ತುಂಬ ಜನ ಅಲ್ಲಿನ ಲೆವೆಲ್ ಹಂಗಿರುತ್ತೆ. ನಾನು ಇಲ್ಲಿ ಹೋದರೆ ಹೆಂಗಪ್ಪ ಪ್ರಾಕ್ಟೀಸ್? ಇವತ್ತು ಬೇಕಾದಷ್ಟು ಕಾರ್ಪೊರೇಟ್ ಹಾಸ್ಪಿಟಲ್ ಇದ್ದಾವೆ. ಪ್ರಪಂಚದಲ್ಲಿ ಸಿಗುವಂಥ ಎಲ್ಲ ಫೆಸಿಲಿಟೀಸ್ ಕೂಡ ಇವತ್ತು ಪ್ರೈವೇಟ್ನ ಸಿಗುತ್ತೆ, ವಿಕ್ಟೋರಿಯಾ ಒಳಗಲ್ಲ. ನಾನು ಅದಕ್ಕೆ ಹೇಳ್ತೀನಿ, ಅದನ್ನೇ ಒಬ್ಬ ಹೆಲ್ತ್ ಮಿನಿಸ್ಟ್ರು ನಾಲ್ಕು ವಿಕ್ಟೋರಿಯಾ ವಿತ್ ಫುಲ್ ಫೆಸಿಲಿಟೀಸ್ ಮಾಡಿದರೆ ಇಂಗ್ಲೆಂಡ್ನಾಗಿರೋ ಡಾಕ್ಟ್ರು ಬಂದು ಅಪ್ಪ ಅಮ್ಮನ್ನು ನೋಡಿಕೊಂಡು ಗದ್ದೆ ಮನೆಗೆ ಹೋಗಿ ನಿಜವಾಗ್ಲೂ ಕೆಲಸ ಮಾಡ್ತಾನೆ. ಅಂಥ ಕೆಲಸ ಇವರಿಂದ ಆಗುತ್ತೆ Hundred percent
ಜನಸೇವೆ ಕೂಡ ಆಗುತ್ತೆ. ಅದೇ ಸರ್, ನೀವು ಹೇಳ್ತಾ ಇದ್ರಿ ಅಂದ್ರೆ ಪೊಲಿಟಿಷಿಯನ್ಸ್ಗಿಂದ ಏನಾದ್ರು ನಾವು ಪಡ್ಕೋಬೇಕು, ಏನಾದ್ರು ಮಾಡಬೇಕು ಅಂತಿದ್ರೆ ಒಂದು ಸ್ಟೆಪ್ಪು, ಎರಡು ಸ್ಟೆಪ್ಪು, ಮೂರು ಸ್ಟೆಪ್ ಅಂದ್ರೆ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಹಿಡಿಬೇಕು, ಆಮೇಲೆ ಎಮ್ ಎಲ್ ಎ ಹಿಡಿಬೇಕು, ಆಮೇಲೆ ಮಿನಿಸ್ಟ್ರು ಟಚ್ ಮಾಡೋಕ್ಕೆ ಸಾಧ್ಯ. ಒಬ್ಬ ಡಾಕ್ಟ್ರೇ ಮಿನಿಸ್ಟರ್ ಆದರೆ ಎಲ್ಲದೂ ಕೂಡ ಒಂದೇ ಸಲ ಬಗೆಹರುತ್ತೆ ಅನ್ನೋದು ನಿಮ್ಮ ಒಪಿನಿಯನ್.
ಹಂಡ್ರೆಡ್ ಪರ್ಸೆಂಟ್ ಯಾಕಂದರೆ ಇವ್ರ ಕ್ವಾಲಿಫಿಕೇಷನ್, ಇವ್ರ ಕ್ವಾಲಿಟಿ ನಲ್ವತ್ತು ವರ್ಷದಿಂದ ಎಷ್ಟು ಜನ ಡಾಕ್ಟರ್ನ ತಯಾರು ಮಾಡಿದ್ರು. ಲೈಕ್ ಮೀ, ನಾನು I am A professor. ನಾನು ಬರೀ ಒಬ್ಬ ಪಾಪ್ಯುಲರ್ ಸರ್ಜನ್ ಅಲ್ಲ, ಮೂರು ಸಾವಿರಕ್ಕಿಂತಲೂ ಹೆಚ್ಚು ಜನ ಡಾಕ್ಟ್ರನ್ನ ತಯಾರು ಮಾಡಿದಂಥ ಪ್ರೊಫೆಸರ್. ಅದೇ ಥರ ಮಂಜುನಾಥ್ ಮಾಡಿರೋದು ಸರ್. ಇವತ್ತು ಬೇರೆ ದೇಶದವ್ರು, ಚೈನಾದವ್ರು ಬಂದು ಇಲ್ಲಿ ಟ್ರೈನಿಂಗ್ ಆಗಿ ಹೋಗ್ತಾರೆ ಜಯದೇವ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿ ಒಳಗೆ. ಸೊ ಆ ಲೆವೆಲ್ಗಿರೋವಾಗೆ ಇವರು ವಿಲೇಜ್ ಲೆವೆಲ್ ಅಲ್ಲ, ಏಕ್ದಮ್ ಮಿನಿಸ್ಟ್ರು ಆ್ಯಂಡ್ ನಾಲೆಡ್ಜ್ ಇರೋರು. ಆ್ಯಂಡ್ ಎಲ್ಲೋ ಒಂದು ಕಡೆ ದುಡ್ಡು ಮಾಡೋರು ಬೇರೆ, ಮಿನಿಸ್ಟ್ರಿಗೆ ಬಂದು ಪವರ್ ಎಕ್ಸಿಕ್ಯೂಟ್ ಮಾಡೋರು ಇದು ಬೇಕಿಲ್ಲ. I think ಅವ್ರಿಗೆ ದೇವರೆಲ್ಲ ಕೊಟ್ಟಿದ್ದಾನೆ. ಡೆಫಿನೆಟ್ಲಿ ಆ ದೃಷ್ಟಿಯಲ್ಲಿ ಅವ್ರು ಮಾಡ್ತಾರೆ ಅನ್ನೋ ನಂಬಿಕೆ ನನಗೆ, ಮಾಡಬೇಕು.
ಸರ್, ಇನ್ನು ತುಂಬ ಹತ್ರದಿಂದ ಕ್ಯಾನ್ವಾಸ್ ಎಲ್ಲ ಮುಗಿಸ್ ಬಂದಿದ್ದೀರಿ. ಒಂದಷ್ಟು ಜನ ಡಾಕ್ಟರ್ ಬರಬಾರ್ದಾಗಿತ್ತು ರಾಜಕೀಯಕ್ಕೆ, ಇದೇ ಸಾಕಾಗಿತ್ತು ಅವ್ರಿಗೆ. ಇನ್ನು ವೈದ್ಯಕೀಯ ಕ್ಷೇತ್ರದಲ್ಲಿ ಬೇರೆ ಏನಾದ್ರು ಸಾಧನೆ ಮಾಡ್ಬೋದಾಗಿತ್ತು, ರಾಜಕೀಯ ಬೇಡವಾಗಿತ್ತು ಅಂತಾರೆ. ಆದರೆ ನೀವು ಗ್ರೌಂಡ್ ಲೆವೆಲಿಗೆ ಇಳಿದು ಅವರ ಪರವಾಗಿ ಮತಯಾಚನೆ ಮಾಡಿ ಬಂದಿದ್ದೀರಾ, ಏನನ್ಸುತ್ತೆ ನಿಮಗೆ ಅದನ್ನ ನೋಡ್ತಾ ಇದ್ರೆ?
ಡಾಕ್ಟ್ರಿಗೆ ರಿಟೈರ್ಮೆಂಟ್ ಇಲ್ಲರಿ, ಅದಕ್ಕೆ ಜನ ಹೇಳೋದು. ನಿಜವಾಗ್ಲೂ ಸಾಯೋವರೆಗೂ ನಾವು ಪ್ರಾಕ್ಟೀಸ್ ಮಾಡ್ತೀವಿ, ಸಾಯೋವರೆಗೂ ಸಹಾಯ ಮಾಡ್ತೀವಿ. ನಾನು ನಾಲ್ಕೈದು ದಿನದಿಂದ ನೋಡಿ, ಬೆಳಗ್ಗಿಂದ ಒಂದು ಸಂತೆ ಪೇಷಂಟ್, ಯಾಕಂದ್ರೆ ನಾನು ಅಲ್ಲಿ ಹೋಗಿದ್ದೆ, ಅದನ್ನು ಮ್ಯಾನೇಜ್ ಮಾಡ್ತೀನಿ, ಇದನ್ನು ಮ್ಯಾನೇಜ್ ಮಾಡ್ತೀನಿ. ಒಬ್ಬ ವೈದ್ಯ ಬಂದರೆ ಸಮಾಜಕ್ಕೆ ಅಡ್ವಾಂಟೇಜ್. ಜನ ಏನು ಹೇಳೋದು, ಇವ್ರು ಇನ್ನೊಂದಷ್ಟು ಕಾರ್ಡಿಯೋ ಕೆಥೆಟ್ರೈಸೇಷನ್ ಮಾಡ್ಕೊಂಡಿರ್ಬೋದು ಅಂತಲ್ಲ. ಅರೆ, ಮಿನಿಸ್ಟರ್ ಆಗಿ ಕೂತ್ಕೊಂಡು ಅಂತ ಸಾವಿರ ಜನ ಮ್ಯಾನೇಜ್ ಮಾಡೋ capacity, that is the great advantage. ಜನಗಳು ಈ ರೀತಿ ಮಾತಾಡಬಾರ್ದು, ಎಲ್ಲೋ ವಿದ್ಯಾವಂತರು ಬರ್ಬೇಕ್ರಿ. ಇವತ್ತು ವಿದ್ಯಾವಂತರು ಬರ್ದಿರನೇ ಈ ಅವ್ಯವಸ್ಥೆ ಆಗ್ತಿರೋದು ರಾಜಕೀಯದಲ್ಲಿ. ಒಬ್ಬ ವಿದ್ ಗ ಅದಕ್ಕೊಂದು ಗೌರವ ಇರುತ್ತೆ, ಒಂದು ಘನತೆ ಇರುತ್ತೆ. ಸೊ ಆದ್ದರಿಂದ ಅಟ್ಲೀಸ್ಟ್ ಏನಾಗಿದೆ ಅಂದರೆ, ಅನ್ಫಾರ್ಚುನೇಟ್ಲಿ ಅವ್ರನ್ನ ಎಲ್ಲರೂ ಅಂತಾರೆ ಡೈರೆಕ್ಟಾಗಿ ಎಮ್ ಎಲ್ ಸಿನೋ ಎಮ್ ಇವರು ರಾಜ್ಯಸಭಾ ಮೆಂಬರು ಮಾಡ್ಬೋದು. ಆಗಲ್ಲ. ಇವತ್ತೆಲ್ಲರೂ ಕೂಡ ಆ ಅದು ವಿದ್ಯಾವಂತರ ಜಾಗ ಅದು, ಅಲ್ಲಿ ಹೋಗ್ಲಿಕ್ಕೂ ಕೂಡ ಲಾಟ್ ಆಫ್ ಪಾಲಿಟಿಕ್ಸು. ಹಂಗಾಗಿ ಇಲ್ಲೂ ಅವ್ರಿಗೊಂದು ಅವಕಾಶ ಇದೆ, ಜನಸಾಮಾನ್ಯರು ಗೆಲ್ಸೋ ಒಂದು ಇದಿದೆ, ಅನು ಅವ್ರಿಗೆ ಆ ಪ್ರೀತಿ ಇದೆ. ಅದರಿಂದ ಅನುಭವ ಇಲ್ಲದೆ ಇರ್ಬೋದು ರಾಜಕೀಯದಲ್ಲಿ, ಬಟ್ ಪ್ರೀತಿ ಇದೆ ಜನತೆ ಕಳಿಸ್ಕೊಟ್ಟಾಗೆ. ನನಗೇನೋ okay, is done a good job ಅನ್ಸುತ್ತಪ್ಪ ನನಗೆ.
ಸರ್, ದೇವೇಗೌಡರು ಈ ಇಳಿ ವಯಸ್ಸಿನಲ್ಲೂ ಕೂಡ ತೊಂಬತ್ತರ ತೊಂಬತ್ತರ ದಾಟಿದ್ರು ಕೂಡ, ತೊಂಬತ್ತೆರಡು ವರ್ಷ ಈ ವಯಸ್ಸಿನಲ್ಲೂ ಕೂಡ ಅವ್ರ ಜೋಶನೆ ನೋಡ್ತಾ ಇದ್ರೆ ನಿಮಗೆ ಏನು ಏನು ಹೆಂಗೆ ಫೀಲ್ ಆಗುತ್ತೆ ಸರ್?
ತೊಂಬತ್ತೆರಡು ನಿನ್ನೆ ತಾನೇ ಅವ್ರ ಪಕ್ಕದಲ್ಲಿ ನಿಂತಿದ್ದೆ ನಾನು.
Kanakapura ದ ಮರಳು ದೊಡ್ಡಿನೋ ಯಾವುದೋ ಮರ್ತೋಯ್ತು ನನಗೆ, ಅಲ್ಲಿ ಈಗಲೂ ಕೂಡ ಅವ್ರಿಗಿರೋ ಆ ವಾಯ್ಸು ನೋಡಿ, ಆ ಮೋದಿ ಪಕ್ಕದಲ್ಲಿ ಕೂತು ಮಾತಾಡಿದಾರಲ್ಲ, ಅವ್ರ ಧ್ವನಿ ಎಷ್ಟು ಗಟ್ಟಿಗಿತ್ತು ಅಂತ. ಆ್ಯಂಡ್ ಅವ್ರಿಗೆ ಮೆಮೊರಿ ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಎಲ್ಲ ಒಂದು ಕಡೆ ನೋಡ್ರಿ, ರಾಜಕೀಯದಲ್ಲಿ ಒಳ್ಳೇದು ಮಾತಾಡ್ತಾರೆ, ಕೆಟ್ಟದ್ದು ಮಾತಾಡ್ತಾರೆ. ಅಪ್ಪಾಜಿನ ಬೈಯೋರು ಇದ್ದಾರೆ, ಅವ್ರ ಕಡೆಯಿಂದ ಅಡ್ವಾಂಟೇಜ್ ತೊಗೊಂಡಿರೋರು ಇದ್ದಾರೆ, ಎಷ್ಟೋ ಜನ ಏನೇನೋ ಮಾತಾಡ್ತಾರೆ. ಬಟ್ ನಾನೊಬ್ಬ ವೈದ್ಯನಾಗಿ ಹತ್ತಿರದಿಂದ ಅವ್ರು ನೋಡಿರೋನಾಗಿ ಈ ವಯಸ್ಸಿನಲ್ಲಿ ಅವ್ರ ಎಂತೂಸಿಯಾಸಮ್ ಎಲ್ಲೋ ದೇಶಕ್ಕೆ ಒಳ್ಳೇದಾಗಲಿ ಅಂತ ಅದಂತೂ ಸತ್ಯ. ಅಂದರೆ ಅವ್ರಿಗಿರೋ ನಾಲೆಡ್ಜ್, ಅದರೊಳಗಾಗಿ ಮಂಡ್ಯ ಸುತ್ತಮುತ್ತ ಮಾತನಾಡಿದಾಗ ಕಾವೇರಿಯ ಬಗ್ಗೆ ಅವ್ರಿಗಿರೋ ಕಾಳಜಿ ಎಲ್ಲೋ ಅವ್ರಿಗೆ, ಅವರು ಒಬ್ಬ ಹುಟ್ಟು ರೈತನ ಮಗ, ಅವರು ಹುಟ್ಟು ಹೋರಾಟಗಾರರು. ಆ್ಯಂಡ್ ತುಂಬ ಜನ ಅಂದ್ಕೊಂಡಂಗೆ ಒಂದು ಪ್ರಧಾನಮಂತ್ರಿ ಆದರು ಅರವತ್ತು ವರ್ಷ ಏನೂ ಪದವಿ ಇಲ್ದಿರೋ ದುಡ್ದಿರೋ ಅಂಥವ್ರು ಅವರು ಆಪೋಸಿಷನ್ನಲ್ಲಿ. ಕೊನೆ ಕೊನೆಗೆ ಎಲ್ಲೋ ಒಂದು ಎರಡು ಸಾರಿ ಚೀಫ್ ಮಿನಿಸ್ಟರ್ ಆದರೂ ಕಡಿಮೆ, ಪ್ರೈಮ್ ಮಿನಿಸ್ಟರ್ ಆದರೂ ಅದು ಕಡಿಮೆ. ಆದರೆ ಅವರ ಆ ಉತ್ಸಾಹ ಇದು ಸರ್, ಅವ್ರನ್ನ ಭಾಳ ವರ್ಷ ನಾನು ಬೆಂಗಳೂರಿಗೆ ಬಂದಾಗಿಂದ ನೋಡಿದ್ದೀನಿ. ಒಂದು ಕಾಲದಲ್ಲಿ ಡಾಕ್ಟರ್ ವಿಠಲ್ ಮನೆ ಪಕ್ಕದಲ್ಲಿ ಹೌಸಿಂಗ್ ಬೋ ರೆಂಟ್ ಕಂಟ್ರೋಲ್ ಮನೆಯೊಳಗೆ ಇದ್ದಾಗಿಂದ ನೋಡಿದ್ದೀನಿ. ಆದರೆ ಅಷ್ಟೇ ಹಂಬಲ್ ಮ್ಯಾನು, ಅಷ್ಟೇ ಇವತ್ತು ಒಬ್ಬ ಪ್ರಧಾನಿ ಅವ್ರು ಹೋದರೆ ಪಕ್ಕದಾಗ ಕೂತ್ಕೊಂಡು ಬೆನ್ನು ತಟ್ತಾರೆ. ನಾನು ಆ ಕ್ಯಾರೆಕ್ಟರ್ ಭಾಳ ಇಷ್ಟ ಆಗುತ್ತೆ. ಆ್ಯಂಡ್ ಅವರ ನೆನಪಿನ ಶಕ್ತಿ, ಅವರ ಧಾಟಿ ಅದೆಲ್ಲ ಇದೆ. ಬಟ್ ರಾಜಕೀಯವಾಗಿ ನಾನು ಮಾತಾಡೋಕ್ಕೆ ಹೋಗಲ್ಲ. ಎಲ್ಲೋ ಒಂದು ಕಡೆ ಅವ್ರ ಪಾರ್ಟಿ ಒಳಗಿದ್ದಾನೆ, ಡ ದೇವೇಗೌಡರನ್ನ ಹೊಗಳ್ತಾನೆ. ಒಬ್ಬ ಮನುಷ್ಯನಲ್ಲಿ ಒಳ್ಳೇದು ಇರುತ್ತೆ, ಕೆಟ್ಟದಿರುತ್ತೆ. ನನಗೆ ತುಂಬ ಒಳ್ಳೇದು ಕಾಣುತ್ತೆ, ಅವ್ರದ್ದು ಕೆಟ್ಟ ಗುಣ, ಕೆಟ್ಟ ಇವನ್ನ ನಾನು ನೋಡೋಕ್ಕೆ ಹೋಗಲ್ಲ, ಅದ್ರ ಬಗ್ಗೆ ಮಾತನಾಡೋ. ಯಾಕಂದರೆ ಎಲ್ಲೋ ಡಾಕ್ಟ್ರ್ ಚಮಚ ಹೊಡಿತಿದ್ದಾನೆ ಅನ್ಕೋಬಾರ್ದು ಜನ, ನನ್ನ ಮಾತು ಕೇಳಿ. ಯಾಕಂದರೆ ನಾನು ಆ ಕೆಲಸ ಮಾಡೋದಿಲ್ಲ. ಬಟ್ ಅವ್ರ ಒಳ್ಳೆ ಗುಣಗಳನ್ನ, ಅವ್ರು ಮಾಡಿರೋದನ್ನು ಒಳ್ಳೆಯದನ್ನು ನನಗೆ ಪಬ್ಲಿಕ್ನಾಗ ಹೇಳಲಿಕ್ಕೆ ಖುಷಿ ಅನಿಸುತ್ತೆ. ಅದಕ್ಕೇ ಇನ್ಫ್ಯಾಕ್ಟ್ ನಾನು ಬೀಯಿಂಗ್ ಎ ಟೀಚರ್ ಒಂದು ಮಾತಿದೆ, if you want to praise somebody, praise in public, if you want to scold somebody, do it in private ಅಂತ. ದೇವೇಗೌಡರ ಬಗ್ಗೆ ಏನಾರು ಕೆಟ್ಟ ಮಾತಾಡಬೇಕು ಅಂದರೆ ನಿಮ್ಮ ಮಾಧ್ಯಮ ನನಗೆ ಗೌಡ್ರೆ ಬೇಕಿಲ್ಲ, ಹಿಂದೆ ಮಾತಾಡ್ಕೋಬೋದು. ಆದರೆ ಅವರ ಒಳ್ಳೆಯ ಗುಣವನ್ನು ನೀವು ನಿಮ್ಮ ಮುಂದೆ ಹೇಳ್ತಿದ್ದೀನಿ, ನೀವು ಇಡೀ ಪ್ರಪಂಚಕ್ಕೆ ತಲುಪಿಸೋ ಕೆಪಾಸಿಟಿ ಇರೋ ಮಾಧ್ಯಮದವ್ರು ನೀವು. ಅದಕ್ಕೆ ನೀವು ಫೋನ್ ಮಾಡಿದಾಗೆ ನಿಮ್ಮ ಚಾನಲೇ ಮರ್ತೋಯ್ತು ನನಗೆ, News and Karnataka, my appreciation to you.
News Hunt Karnataka.
ನಾನು ಹೇಳ್ಬೇಕಾದನ್ನು ನೂರು ಜನ ಕುಂಡ್ರಸಿ ಹೇಳ್ಬೋದು, ನಿನ್ನೆ ಕ್ಯಾನ್ವಾಸ್ನಾಗ ಐದು ಸಾವಿರ ಜನ ಕೇಳ್ಬೋದು. ಆದರೆ ಇಡೀ ಪ್ರಪಂಚಕ್ಕೆ ತಲುಪಿಸೋದು ನೀವು ಯೂಟ್ಯೂಬರ್ಸ್, ನಮ್ಗೆ ಭಾಳ ಖುಷಿ ಅನಿಸುತ್ತೆ. ಹಾಗಾಗಿ ಅದಕ್ಕೆ ನಿಮ್ಮ ಮುಂದೆ ನಾನು ಅವ್ರ ಬಗ್ಗೆ ಒಳ್ಳೆಯದೇ ಮಾತಾಡ್ತೀನಿ, ಉಳಿದಿದ್ದಕ್ಕೆ ನನಗೂ ಗೊತ್ತಿದೆ, ಬಟ್ ಅವೆಲ್ಲ ಮಾತಾಡಲ್ಲ.
Yes sir. Sir, ಕೊನೆಯದಾಗಿ ಸರ್, ನಾಳೆ ಎಲೆಕ್ಷನ್ ಬರ್ತಾ ಇದೆ. ಈ ಎಲೆಕ್ಷನ್ಗೆ ವೋಟ್ ಹಾಕೋರ ಸಂಖ್ಯೆ, ಅದರಲ್ಲೂ ಬೆಂಗಳೂರಿನಂತಹ ದೊಡ್ಡ ನಗರಗಳಲ್ಲಿ ವಿದ್ಯಾವಂತರೇ ವೀಕೆಂಡ್ ಅಂತ ಹೇಳ್ಬಿಟ್ಟು ರಜಾ, ಎಲೆಕ್ಷನ್ಗೂ ರಜಾ ತಗೊಂಡು ಹೊರಗಡೆ ಹೋಗ್ತಾರೆ. ಅಂಥದ್ರಲ್ಲಿ ಈ ರ್ಯಾಪಿಡೋ ಸರ್ವಿಸ್ ನಾಳೆ ಫ್ರೀ ಬಿಟ್ಟಿದ್ದಾರೆ. ಎಂಬತ್ತೈದು ವರ್ಷ ಮೇಲ್ಪಟ್ಟವರಿಗೆಲ್ಲ ಮನೆಗೆ ಓಟ್ ಹಾಕಿಸ್ತಿದ್ದಾರೆ. ಎಷ್ಟೋ ಜನ ಹೋಟೆಲ್ ಮಾಲೀಕರು ಓಟ್ ಹಾಕಿರೋ ಬಂದು ಸಿಂಬಲ್ ತೋರಿಸಿದ್ರೆ ನಿಮಗೆ ಫ್ರೀ ಊಟ, ಫ್ರೀ ಜ್ಯೂಸು, ಫ್ರೀ ಲಡ್ಡು ಅಂತ ಅದನ್ನು ಕೂಡ ಮಾಡ್ತಿದ್ದಾರೆ. ಸೊ ಓಟ್ ಹಾಕೋ ವಿಚಾರವಾಗಿ ನೀವು ಆ್ಯಸ್ ಅ ಡಾಕ್ಟರ್ ಆಗಿ ಜನಗಳಿಗೆ ಏನು ಕರೆ ಕೊಡೋಕ್ಕೆ ಇಷ್ಟಪಡ್ತಾರೆ ನಾಳೆ ಚುನಾವಣೆ ಬಗ್ಗೆ?
ನಲವತ್ತು ವರ್ಷದಿಂದ ಮೆಡಿಸಿನ್ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ತುಂಬ ಜನ ಡಾಕ್ಟ್ರುಗಳು ನೋಡಿ, ಹಳೆ ಕಾಲದವ್ರು ಪೇಷಂಟ್ ಬಂದ ತಕ್ಷಣ ಹಿಂಗೆ ಕಣ್ಣು ನೋಡೋರು, ನಾಲ್ಗೆ ತೋರಿಸು ಅನ್ನೋರು. ನಿನ್ನೆ ನಾನು ಭಾಷಣದಲ್ಲಿ ಮಾತಾಡಿದೆ, ನಾಳೆಯಿಂದ ಯಾರಾದರೂ ನನ್ನ ಪೇಷಂಟ್ ಬಂದರೆ ಬೆಳ್ಳು ತೋರಿಸು ಅಂತೀನಿ ನಾನು. ಅದು ನನ್ನ ಸಾಮಾಜಿಕ ಜವಾಬ್ದಾರಿ. ನಿನ್ನ ಬೆನ್ನ ಮೇಲೆ ಮಚ್ಚೆ ಇದ್ದರೆ, ಚುಕ್ಕೆ ಇದ್ದರೆ ನೀನು ಯೋಗ್ಯ ನನ್ನ ಕಡೆ ಟ್ರೀಟ್ಮೆಂಟ್ ತೊಗೊಳ್ಳಿಕ್ಕೆ, ಅದರ್ವೈಸ್ ನೀನು ಅಯೋಗ್ಯ. ಈ ಪದ ಯೂಸ್ ಮಾಡ್ತಾಯಿದ್ದೀನಿ. ಭಾರತೀಯನು ಯಾವನು ಹೋಗಿ ಓಟ್ ಹಾಕಲ್ಲೋ ಅವನು ಅಯೋಗ್ಯ. ಈ ದೇಶದಲ್ಲಿ ಅವನು ಒಬ್ಬ ಏನೋ ಅಯೋಗ್ಯ ನಾಗರಿಕ ಅಷ್ಟೇ. ನಿನಗೆ ಬದುಕು, ನಿನಗೆ ಕೊಟ್ಟಿರುವಂಥ ಒಂದು ಹಕ್ಕನ್ನು ನೀನು ಎಕ್ಸರ್ಸೈಸ್ ಮಾಡಲಿಲ್ಲ ಅಂದರೆ ನೀನು ನಾಲಾಯಕ್ ಅಂತ ಹೇಳ್ತೀನಿ. ಅದು ಕರೆಕ್ಟು. ಎಷ್ಟೋ ಜನ ಪಾಪ ಹೋಟ್ಲು ನೀವು ಹೇಳಿದ್ ನೋಡಿ ಭಾಳ ಬೇಕಾದ್ರೆ ನೀವು ಹೇಳಿದ ಮೇಲೆ ನಾಳೆಯಿಂದ ನಾನು ಕೂಡ ಆ ಚುಕ್ಕೆ ನೋಡಿ ನಾನು ಫ್ರೀ ಕನ್ಸಲ್ಟೇಷನ್ ಕೊಡ್ತೀನಿ. ನನ್ನ ಮೆಡಿಸನ್ಗೆ ದುಡ್ಡು ತೊಗೋತೀವಿ, ಯಾಕಂದರೆ ಅವರೇ ಹೇಳ್ತಾರೆ ಡಾಕ್ಟ್ರೇ ಮೆಡಿಸನ್ ಪುಕ್ಕಟೆ ಕೊಟ್ಟರೆ ಕಾಯಿಲೆ ವಾಸಿ ಆಗಲ್ಲ ಅಂತಾರೆ. ನನ್ನ ವಿದ್ಯೆಯಿಂದ ಫ್ರೀ ನೋಡ್ತೀನಿ. ಇಷ್ಟು ಹೆಮ್ಮೆಯಿಂದ ಹೇಳ್ತೀನಿ, ಭಾರತೀಯನಾಗಿ ಪ್ರತಿಯೊಬ್ಬ ನಾಗರಿಕನು ದಯವಿಟ್ಟು ಓಟ್ ಹಾಕಿ, ಆಮೇಲೆ ಹೋಗಿ ನಿಮ್ಮ ಮಕ್ಕಳನ್ನ ಹೆಂಡ್ತಿನ ಕರ್ಕೊಂಡು ಪಿಕ್ನಿಕ್ ಹೋಗಿ, ನಾವು ಬೇಡ ಅನ್ನಲ್ಲ. ಅದರಿಂದ ದಯವಿಟ್ಟು ನಾಳೆ ಎಲ್ಲ ನಾಗರಿಕರು ನೀವು ಓಟ್ ಬೂತ್ಗೆ ಹೋಗಿ ಓಟ್ ಹಾಕಿ ಅಂತ ನಾನು ಮನವಿ ಮಾಡ್ಕೊಳ್ತೀನಿ.
Yes sir, thank you sir, thank you so much. ತುಂಬ ವಿಚಾರಗಳಿಗೆ ಮಾತಾಡಿದ್ರಿ sir. Thank you sir, thank you so much. Yes.